ಆತ್ಮೀಯ ವಿದ್ಯಾರ್ಥಿಗಳೇ, ಅಧ್ಯಾಯ ಎರಡು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಘಟಕದ ರಿವಿಷನ್. ಮೊದಲನೇದಾಗಿ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ವ್ಯತ್ಯಾಸಗಳು. ಆಮ್ಲಗಳು ಹುಳಿ ರುಚಿ ಹೊಂದಿವೆ, ಪ್ರತ್ಯಾಮ್ಲಗಳು ಕಹಿ ರುಚಿ ಹೊಂದಿವೆ. ಆಮ್ಲಗಳ ಪಿ ಎಚ್ ಮೌಲ್ಯ ಏಳಕ್ಕಿಂತ ಕಡಿಮೆ ಇದೆ, ಪ್ರತ್ಯಾಮ್ಲಗಳ ಪಿ ಎಚ್ ಮೌಲ್ಯ ಏಳಕ್ಕಿಂತ ಹೆಚ್ಚು ಇದೆ. ಆಮ್ಲಗಳು ನೀಲಿ ಬಣ್ಣದ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ಪ್ರತ್ಯಾಮ್ಲಗಳು ಕೆಂಪು ಬಣ್ಣದ ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ಆಮ್ಲಗಳು ನೀರಿನಲ್ಲಿ ವಿಲೀನವಾದಾಗ ಎಚ್ ಪ್ಲಸ್ ಅಥವಾ ಎಚ್ ತ್ರೀ ಓ ಪ್ಲಸ್ ಅಯಾನುಗಳನ್ನು ಉಂಟು ಮಾಡುತ್ತವೆ. ಪ್ರತ್ಯಾಮ್ಲಗಳು ನೀರಿನಲ್ಲಿ ವಿಲೀನವಾದಾಗ ಒ ಎಚ್ ಮೈನಸ್ ಅಯಾನುಗಳನ್ನು ಉಂಟು ಮಾಡುತ್ತವೆ. ಆಮ್ಲಗಳಿಗೆ ಉದಾಹರಣೆ ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಆಮ್ಲ, H two S O four sulphuric ಆಮ್ಲ, H N O three nitric ಆಮ್ಲ, C H three C O O H acetic ಆಮ್ಲ. ಪ್ರತ್ಯಾಮ್ಲಗಳಿಗೆ ಉದಾಹರಣೆಗಳು N A O H sodium hydroxide, K O H potassium hydroxide, M G O H twice magnesium hydroxide. ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಕಂಡುಹಿಡಿಯಲು ಬಳಸುವಂಥ ವಸ್ತುಗಳಿಗೆ ಸೂಚಕಗಳು ಅಂತ ಕರಿತೀವಿ. ಆ ಸೂಚಕಗಳಲ್ಲಿ ಮೂರು ವಿಧಗಳು. ಒಂದು ನೈಸರ್ಗಿಕ ಸೂಚಕಗಳು, ಎರಡು ಸಂಶ್ಲೇಷಿತ ಸೂಚಕಗಳು, ಮೂರು ಗ್ರಹಣ ಸೂಚಕಗಳು. ನೈಸರ್ಗಿಕ ಸೂಚಕಗಳು ಅಂದ್ರೆ ನಿಸರ್ಗದಲ್ಲಿ ಸಿಗುವ ಸೂಚಕಗಳನ್ನು ನೈಸರ್ಗಿಕ ಸೂಚಕಗಳು ಎಂದು ಕರಿತೀವಿ. ಉದಾಹರಣೆಗಾಗಿ ಲಿಟ್ಮಸ್ ಮತ್ತು ಅರಿಶಿಣ. ಸಂಶ್ಲೇಷಿತ ಸೂಚಕಗಳು ಅಂದ್ರೆ ಪ್ರಯೋಗಾಲಯದಲ್ಲಿ ತಯಾರಿಸಿದ ಸೂಚಕಗಳನ್ನು ಸಂಶ್ಲೇಷಿತ ಸೂಚಕಗಳು ಎಂದು ಕರೆಯುತ್ತೇವೆ. ಉದಾಹರಣೆ ಮೀಥೈಲ್ ಆರೆಂಜ್ ಮತ್ತು ಫಿನಾಪ್ಥಲಿನ್. ಗ್ರಹಣ ಸೂಚಕಗಳು ವಾಸನೆಯ ಮೂಲಕ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಸೂಚಿಸುವ ವಸ್ತುಗಳಿಗೆ ಗ್ರಹಣ ಸೂಚಕಗಳು ಅಂತ ಕರಿತೀವಿ. ಉದಾಹರಣೆ ಈರುಳ್ಳಿ, ವೆನಿಲ್ಲಾ ಸಾರ, ಲವಂಗದ ಎಣ್ಣೆ. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ರಾಸಾಯನಿಕ ಗುಣಗಳು. ಆಮ್ಲಗಳು ಲೋಹಗಳೊಂದಿಗೆ ವರ್ತಿಸಿದಾಗ ಆಯಾ ಲೋಹದ ಲವಣ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುತ್ತದೆ. ಇಲ್ಲಿ H two S O four sulphuric ಆಮ್ಲವು ಪ್ಲಸ್ ಜೆಡ್ ಎನ್ ಸತುವಿನೊಂದಿಗೆ ವರ್ತಿಸಿದಾಗ Z N S O four ಸತುವಿನ ಸಲ್ಫೇಟ್ ಅಥವಾ ಜಿಂಕ್ ಸಲ್ಫೇಟ್ ಲವಣ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುತ್ತದೆ. H two S O four plus Z N is giving rise to Z N S O four plus H two. ಆಮ್ಲಗಳು ಲೋಹಗಳೊಂದಿಗೆ ವರ್ತಿಸಿದಾಗ ಆಯಾ ಲೋಹದ ಲವಣ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುತ್ತದೆ. ಅದೇ ರೀತಿ ಪ್ರತ್ಯಾಮ್ಲಗಳು ಲೋಹಗಳೊಂದಿಗೆ ವರ್ತಿಸಿದಾಗ ಆಯಾ ಲೋಹದ ಲವಣ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುತ್ತದೆ. ಟು ಎನ್ ಎ ಒ ಎಚ್ ಪ್ರತ್ಯಾಮ್ಲ sodium hydroxide plus Z N ಲೋಹ ಸತು N A two Z N O two sodium zincate ಲವಣ ಪ್ಲಸ್ ಎಚ್ ಟು ಹೈಡ್ರೋಜನ್ ಅನಿಲ. ಲೋಹದ ಕಾರ್ಬೋನೇಟ್ ಆಮ್ಲಗಳೊಂದಿಗೆ ವರ್ತಿಸಿದಾಗ ಆಯಾ ಲೋಹದ ಲವಣ, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ. N A two C O three sodium carbonate plus two H C L hydrochloric ಆಮ್ಲ is giving rise to two N A C L sodium chloride ಲವಣ ಪ್ಲಸ್ ಎಚ್ ಟು ಒ ನೀರು plus C O two carbon dioxide. ಅದೇ ರೀತಿ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ಆಮ್ಲಗಳೊಂದಿಗೆ ವರ್ತಿಸಿದಾಗ N A H C O three sodium hydrogen carbonate plus H C L hydrochloric ಆಮ್ಲ is giving rise to N A C L ಲವಣ ಪ್ಲಸ್ ಎಚ್ ಟು ಒ ನೀರು plus C O two carbon dioxide. ತಟಸ್ಥೀಕರಣ ಕ್ರಿಯೆ. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗುವ ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆ ಎನ್ನುವರು. ಎನ್ ಎ ಒ ಎಚ್ ಪ್ರತ್ಯಾಮ್ಲ sodium hydroxide plus H C L ಆಮ್ಲ ಹೈಡ್ರೋಕ್ಲೋರಿಕ್ ಆಮ್ಲ ಎನ್ ಎ ಸಿ ಎಲ್ ಲವಣ sodium chloride plus H two O ನೀರು. ತಟಸ್ಥೀಕರಣ ಕ್ರಿಯೆ ಎಂದರೇನು? ಉದಾಹರಣೆ ಕೊಡಿ. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗುವ ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆ ಎನ್ನುವರು. ಉದಾಹರಣೆ N A O H plus H C L is giving rise to N A C L plus H two O. ಲೋಹೀಯ ಆಕ್ಸೈಡ್ಗಳು ಆಮ್ಲಗಳೊಂದಿಗೆ ವರ್ತನೆ. ಲೋಹೀಯ ಆಕ್ಸೈಡ್ಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗ ಆಯಾ ಲೋಹದ ಲವಣ ಮತ್ತು ನೀರು ಉಂಟಾಗುತ್ತದೆ. ಸಿ ಯು ಒ ತಾಮ್ರದ oxide plus two H C L hydrochloric ಆಮ್ಲ is giving rise to C U C L two ತಾ ತಾಮ್ರದ chloride plus H two O ನೀರು. ಇವು ಪ್ರತ್ಯಾಮ್ಲೀಯ ಗುಣಗಳನ್ನು ಹೊಂದಿರುತ್ತವೆ. ಅಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ಸಿ ಒ ಟು ಅಲೋಹೀಯ oxide carbon dioxide plus C A O H twice ಪ್ರತ್ಯಾಮ್ಲ is giving rise to C A C O three ಲವಣ calcium carbonate plus H two O ನೀರು. ಇವು ಆಮ್ಲೀಯ ಗುಣವನ್ನು ಹೊಂದಿರುತ್ತವೆ. ಸಾರರಿಕ್ತಗೊಳಿಸುವಿಕೆ. ಸಾರರಿಕ್ತಗೊಳಿಸುವಿಕೆ ಆಮ್ಲ ಅಥವಾ ಪ್ರತ್ಯಾಮ್ಲವನ್ನು ನೀರಿನೊಂದಿಗೆ ಮಿಶ್ರಣ ಮಾಡಿದಾಗ ಏಕಮಾನ ಗಾತ್ರದಲ್ಲಿರುವ ಎಚ್ ತ್ರೀ ಓ ಪ್ಲಸ್ ಅಥವಾ ಒ ಎಚ್ ಮೈನಸ್ ಅಯನುಗಳ ಸಾರತೆಯು ಕಡಿಮೆಯಾಗುತ್ತದೆ. ಈ ಪ್ರಕ್ರಿಯೆಯನ್ನು ಸಾರರಿಕ್ತಗೊಳಿಸುವಿಕೆ ಎನ್ನುವರು. ಇವುಗಳನ್ನು ಸಾರರಿಕ್ತ ಆಮ್ಲ ಅಥವಾ ಸಾರರಿಕ್ತ ಪ್ರತ್ಯಾಮ್ಲ ಎನ್ನುವರು. ಆಮ್ಲ ಅಥವಾ ಪ್ರತ್ಯಾಮ್ಲವನ್ನು ನೀರಿನೊಂದಿಗೆ ಮಿಶ್ರಣ ಮಾಡಿದಾಗ ಏಕಮಾನ ಗಾತ್ರದಲ್ಲಿ ಎಚ್ ತ್ರೀ ಓ ಪ್ಲಸ್ ಅಯನುಗಳ ಸಾರತೆ ಕಡಿಮೆಯಾದರೆ ಅದು ಸಾರರಿಕ್ತ ಆಮ್ಲ. ನೀರಿನೊಂದಿಗೆ ಮಿಶ್ರಣ ಮಾಡಿದಾಗ ಒ ಎಚ್ ಮೈನಸ್ ಅಯನುಗಳ ಸಾರತೆ ಕಡಿಮೆಯಾದರೆ ಸಾರರಿಕ್ತ ಪ್ರತ್ಯಾಮ್ಲ. ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನೇ ನೀರಿಗೆ ಸೇರಿಸಬೇಕು ಮತ್ತು ಆಮ್ಲಕ್ಕೆ ನೀರನ್ನು ಸೇರಿಸಬಾರದು. ಏಕೆಂದರೆ ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನೇ ನೀರಿಗೆ ಸೇರಿಸಬೇಕು ಮತ್ತು ಆಮ್ಲಕ್ಕೆ ನೀರನ್ನು ಸೇರಿಸಬಾರದು. ಏಕೆಂದರೆ ಇದು ಬಹಿರುಷ್ಣಕ ಕ್ರಿಯೆಯಾಗಿದೆ. ಉತ್ಪತ್ತಿಯಾಗುವ ಉಷ್ಣವು ಮಿಶ್ರಣ ಹೊರಸಿಡಿಯುವಂತೆ ಮಾಡಬಹುದು, ಸುಟ್ಟ ಗಾಯಗಳು ಉಂಟಾಗಬಹುದು, ಅತಿಯಾದ ಬಿಸಿಯಾಗುವಿಕೆಯಿಂದ ಗಾಜಿನ ಸಂಗ್ರಾಹಕವು ಒಡೆಯಬಹುದು. ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತದೆ. ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತದೆ. ಎಚ್ ಸಿ ಎಲ್ ವಿದ್ಯುತ್ ಪ್ರವಹಿಸುತ್ತದೆ, ಏಕೆಂದರೆ ಇಲ್ಲಿ ಎಚ್ ಪ್ಲಸ್ ಅಯಾನುಗಳು ಪ್ರತ್ಯೇಕಗೊಳ್ಳುತ್ತವೆ. ಆದರೆ ಗ್ಲುಕೋಸ್ ಮತ್ತು ಆಲ್ಕೋಹಾಲ್ ವಿದ್ಯುತ್ ಪ್ರವಹಿಸುವುದಿಲ್ಲ, ಏಕೆಂದರೆ ಅಯಾನುಗಳು ಪ್ರತ್ಯೇಕಗೊಳ್ಳುವುದಿಲ್ಲ. ನಮ್ಮ ದೇಹದ ಪಿ ಎಚ್ ಏಳರಿಂದ ಏಳು ಪಾಯಿಂಟ್ ಎಂಟು. ಆಮ್ಲ ಮಳೆ ಎಂದರೆ ಮಳೆ ನೀರಿನ ಪಿ ಎಚ್ ಮೌಲ್ಯ ಫೈವ್ ಪಾಯಿಂಟ್ ಸಿಕ್ಸ್ಗಿಂತ ಕಡಿಮೆಯಾದಾಗ ಆಮ್ಲ ಮಳೆ ಉಂಟಾಗುತ್ತದೆ. ಕೃಷಿ ತಜ್ಞರು ಜಮೀನಿಗೆ ಸುಣ್ಣ ಸೇರಿಸಲು ಸಲಹೆ ನೀಡುತ್ತಾರೆ, ಏಕೆಂದರೆ ಜಮೀನಿನ ಮಣ್ಣು ಆಮ್ಲೀಯವಾಗಿದೆ, ಸುಣ್ಣ ಪ್ರತ್ಯಾಮ್ಲವಾಗಿದೆ. ಇದರಿಂದ ಮಣ್ಣಿನ ಆಮ್ಲೀಯತೆ ಕಡಿಮೆಯಾಗುತ್ತದೆ. ಜೀರ್ಣಾಂಗ ವ್ಯೂಹ ಎಚ್ ಸಿ ಎಲ್ ಉತ್ಪಾದನೆ ಆಹಾರ ಜೀರ್ಣಿಸಲು ಸಹಾಯ ಮಾಡುತ್ತದೆ. ಅಜೀರ್ಣತೆಯ ಸಂದರ್ಭದಲ್ಲಿ ಜಠರ ಅಗತ್ಯಕ್ಕಿಂತ ಹೆಚ್ಚಿನ ಆಮ್ಲ ಉತ್ಪಾದಿಸುತ್ತದೆ. ಇದು ನೋವು ಮತ್ತು ಉರಿಗೆ ಕಾರಣವಾಗುತ್ತದೆ. ಈ ನೋವಿನಿಂದ ಮುಕ್ತಿ ಪಡೆಯಲು ಆಮ್ಲ ಶಾಮಕ ಎಂದು ಕರೆಯುವ ಪ್ರತ್ಯಾಮ್ಲ ಮ್ಯಾಗ್ನೇಸಿಯಂ ಹೈಡ್ರಾಕ್ಸೈಡ್ ಮ್ಯಾಗ್ನೇಸಿಯಂ ಹೈಡ್ರಾಕ್ಸೈಡ್ ಬಳಸುತ್ತಾರೆ. ಹಲ್ಲಿನ ಸವೆತ ಪಿ ಎಚ್ ಮೌಲ್ಯ ಫೈವ್ ಪಾಯಿಂಟ್ ಫೈವ್ಕ್ಕಿಂತ ಕಡಿಮೆಯಾದಾಗ ಹಲ್ಲಿನ ಸವೆತ ಉಂಟಾಗುತ್ತದೆ. ತಡೆಗಟ್ಟಲು ಪ್ರತ್ಯಾಮ್ಲವಾಗಿರುವ ಟೂತ್ಪೇಸ್ಟ್ಗಳನ್ನು ಬಳಸಬೇಕು. ಜೇನುನೊಣ, ತುರಿಕೆ ಗಿಡ, ಇರುವೆ ಕಡಿತದಲ್ಲಿರುವ ಆಮ್ಲ ಮೆಥನೋಯಿಕ್ ಆಮ್ಲ. ಇದನ್ನು ಪರಿಹರಿಸಲು, ನೋವಿನಿಂದ ಮುಕ್ತಿ ಪಡೆಯಲು ಅಡುಗೆ ಸೋಡಾ ಲೇಪನ ಮಾಡಬೇಕು. ಜೇನುನೊಣ, ತುರಿಕೆ ಗಿಡ, ಇರುವೆ ಕಡಿತದಲ್ಲಿರುವ ಆಮ್ಲ ಮೆಥನೋಯಿಕ್ ಆಮ್ಲ. ಕಿತ್ತಳೆ, ಲಿಂಬೆಹಣ್ಣಿನಲ್ಲಿರುವ ಆಮ್ಲ ಸಿಟ್ರಿಕ್ ಆಮ್ಲ. ಮೊಸರಿನಲ್ಲಿರುವ ಆಮ್ಲ ಲ್ಯಾಕ್ಟಿಕ್ ಆಮ್ಲ. ಟೊಮ್ಯಾಟೊದಲ್ಲಿರುವ ಆಮ್ಲ ಆಕ್ಸಾ ಆಕ್ಸಾಲಿಕ್ ಆಮ್ಲ. ಹುಣಸೆ ಹಣ್ಣಿನಲ್ಲಿರುವ ಆಮ್ಲ ಟಾರ್ಟಾರಿಕ್ ಆಮ್ಲ. ವಿನೇಗರ್ದಲ್ಲಿರುವ ಆಮ್ಲ ಎಸಿಟಿಕ್ ಆಮ್ಲ. ಎಚ್ ಪ್ಲಸ್ ಮತ್ತು ಒ ಎಚ್ ಮೈನಸ್ ಅಯಾನುಗಳ ಸಾರಥ್ಯ ಬದಲಾದಂತೆ ಪಿ ಎಚ್ ಮೌಲ್ಯ ಬದಲಾಗುತ್ತದೆ. ಜೀರೋದಿಂದ ಏಳು ಆಮ್ಲೀಯತೆ, ಏಳರಿಂದ ಹದಿನಾಲ್ಕು ಪ್ರತ್ಯಾಮ್ಲೀಯತೆ. ಏಳರಿಂದ ಸೊನ್ನೆಯ ಕಡೆ ಹೋದಂತೆ ಆಮ್ಲೀಯ ಸ್ವಭಾವ ಹೆಚ್ಚುತ್ತಿರುವುದು, ಏಕೆಂದರೆ ಇಲ್ಲಿ ಏಳರಿಂದ ಸೊನ್ನೆಯ ಕಡೆ ಹೋದಂತೆ ಪಿ ಎಚ್ ಮೌಲ್ಯ ಎಚ್ ಪ್ಲಸ್ ಅಯಾನುಗಳ ಸಂಖ್ಯೆ ಕಡಿಮೆಯಾಗುತ್ತದೆ. ಅದೇ ರೀತಿ ಏಳರಿಂದ ಹದಿನಾಲ್ಕರ ಕಡೆ ಹೋದಂತೆ ಪ್ರತ್ಯಾಮ್ಲೀಯ ಸ್ವಭಾವ ಹೆಚ್ಚುತ್ತಿರುವುದು, ಏಕೆಂದರೆ ಇಲ್ಲಿ ಒ ಎಚ್ ಮೈನಸ್ ಅಯಾನುಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಇಲ್ಲಿ ಕ್ಲೋರ್ ಆಲ್ಕಲಿ ಪ್ರಕ್ರಿಯೆಯಿಂದ ಪ್ರಮುಖ ಉತ್ಪನ್ನಗಳು ನೀರಿನ ಶುದ್ಧೀಕರಣ ಸಿ ಎಲ್ ಟು. ಇಲ್ಲಿ ಕ್ಲೋರ್ ಆಲ್ಕಲಿ ಪ್ರಕ್ರಿಯೆಯಲ್ಲಿ ಬ್ರೈನ್ ದ್ರಾವಣವನ್ನು ಹಾಕಿ ಅಲ್ಲಿ ವಿದ್ಯುತ್ತನ್ನು ಹಾಯಿಸಿದಾಗ ಆ್ಯನೋಡ್ ಕ್ಯಾಥೋಡ್ನಲ್ಲಿ ಆ್ಯನೋಡ್ನಲ್ಲಿ ಸಿ ಎಲ್ ಟು ಬಿಡುಗಡೆಯಾಗುತ್ತದೆ, ಕ್ಯಾಥೋಡ್ನಲ್ಲಿ ಎಚ್ ಟು ಅನಿಲ ಬಿಡುಗಡೆಯಾಗುತ್ತದೆ, ಎನ್ ಎ ಒ ಎಚ್ ಬಿಡುಗಡೆಯಾಗುತ್ತದೆ. ಸೊ ಕ್ಲೋರ್ ಆಲ್ಕಲಿ ಪ್ರಕ್ರಿಯೆಯಿಂದ ಪ್ರಮುಖ ಉತ್ಪನ್ನಗಳು C L two, H two, N A O H. ಲವಣ ಕ್ಲೋರ್ ಆಲ್ಕಲಿ ಪ್ರಕ್ರಿಯೆಯನ್ನು ನೋಡಿದಾಗ ಮೊದಲನೇದಾಗಿ ಬ್ರೈನ್ ದ್ರಾವಣ two N A C L plus ನೀರು ಟು ಎಚ್ ಟು ಒ ಹಾಕಿದಾಗ ಎನ್ ಎ ಒ ಎಚ್ ವಿದ್ಯುತ್ ಪ್ರವಹಿಸಿದಾಗ ಅಲ್ಲಿ two N A O H sodium hydroxide ಮತ್ತು C L two ಮತ್ತು ಕ್ಲೋರಿನ್ ಮತ್ತು ಎಚ್ ಟು ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುತ್ತದೆ. Sodium hydroxide N A O H ಲೋಹಗಳ ಜಿಡ್ಡು ನಿವಾರಣೆಗೆ, ಸಾಬೂನು ಮಾರ್ಜಕಗಳು ತಯಾರಿಕೆಗೆ, ಕಾಗದ ತಯಾರಿಕೆಗೆ, ಕೃತಕ ನೂಲುಗಳ ತಯಾರಿಕೆಗೆ ಸೋಡಿಯಂ ಹೈಡ್ರಾಕ್ಸೈಡ್ ಬಳಸುತ್ತಾರೆ. ಕ್ಲೋರಿನ್ ಅನಿಲವನ್ನು ನೀರಿನ ಶುದ್ಧೀಕರಣದಲ್ಲಿ ಬಳಸುತ್ತಾರೆ. ಈಜುಕೊಳಗಳಲ್ಲಿ, ಪಿ ವಿ ಸಿಗಳಲ್ಲಿ, ಸೋಂಕುನಾಶಕಗಳಲ್ಲಿ, ಸಿ ಎಫ್ ಸಿಗಳಲ್ಲಿ, ಕೀಟನಾಶಕಗಳಲ್ಲಿ ಕ್ಲೋರಿನ್ ಅನಿಲ ಬಳಸುತ್ತಾರೆ. ಹೈಡ್ರೋಜನ್ ಅನಿಲ ಇಂಧನಗಳ ತಯಾರಿಕೆಯಲ್ಲಿ, ಕೃತಕ ಬೆಣ್ಣೆಯಲ್ಲಿ, ರಸಗೊಬ್ಬರಗಳಿಗೆ ಅಮೋನಿಯಾವಾಗಿ ಹೈಡ್ರೋಜನ್ ಅನಿಲವನ್ನು ಉಪಯೋಗಿಸುತ್ತಾರೆ. ಲವಣ ತಯಾರಿಕೆ ಉಪಯೋಗಗಳು. ಸೊ ಒಟ್ಟಾರೆಯಾಗಿ ನಾಲ್ಕು ಲವಣಗಳು ಬರ್ತಾವು. ಒಂದನೇದ್ದು ಲವಣ ಚಲುವೆ ಪುಡಿ, ಅಡುಗೆ soda, washing soda, plaster of Paris. ಚಲುವೆ ಪುಡಿ, ಚಲುವೆ ಪುಡಿಯ ಸೂತ್ರ C A O C L two, calcium oxychloride. C A O H twice calcium hydroxide plus chlorine ಅನಿಲವನ್ನು ಮಿಶ್ರಣ ಮಾಡಿದಾಗ C A O C L two ಅಂದ್ರೆ ಚಲುವೆ ಪುಡಿ ಅಥವಾ ಬ್ಲೀಚಿಂಗ್ ಪುಡಿ ಪ್ಲಸ್ ಎಚ್ ಟು ಒ. ಇದರ ಉಪಯೋಗಗಳು ಬಟ್ಟೆ ಕಾರ್ಖಾನೆಯಲ್ಲಿ ಹತ್ತಿ ಮತ್ತು ನಾರು ಚಲುವೆ ಮಾಡಲು, ಕಾಗದ ಕಾರ್ಖಾನೆಯಲ್ಲಿ, ಲಾಂಡ್ರಿಯಲ್ಲಿ ಬಳಸುತ್ತಾರೆ. ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಬಳಸುತ್ತಾರೆ. ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಬಳಸುತ್ತಾರೆ. ಅಡುಗೆ soda N A H C O three, N A C L sodium chloride plus H two O ನೀರು plus C O two carbon dioxide plus N H three ammonia is giving rise to N H four C L ammonium chloride plus N A H C O three ಅಡುಗೆ ಸೋಡಾ. ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಇದನ್ನು ಬೇಕಿಂಗ್ ಪುಡಿ ತಯಾರಿಕೆಯಲ್ಲಿ ಬಳಸುತ್ತಾರೆ, ಆಮ್ಲ ಶಾಮಕವಾಗಿ ಬಳಸುತ್ತಾರೆ, ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಬಳಸುತ್ತಾರೆ. ವಾಷಿಂಗ್ ಸೋಡಾ ಇದರ ಸೂತ್ರ N A two C O three ten H two O, N A two C O three plus ten H two O is giving rise to N A two C O three ten H two O. ಗಾಜು, ಸಾಬೂನು ಮತ್ತು ಕಾಗದ ಕಾರ್ಖಾನೆಯಲ್ಲಿ ಬಳಸುತ್ತಾರೆ. ಬೋರಾಕ್ಸ್ನಂಥ ಸೋಡಿಯಂ ಸಂಯುಕ್ತಗಳ ಉತ್ಪಾದನೆಯಲ್ಲಿ ಬಳಸುತ್ತಾರೆ. ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ ಬಳಸುತ್ತಾರೆ. ನೀರಿನ ಶಾಶ್ವತ ಗಡಸುತನ ನಿವಾರಣೆಗೆ ಬಳಸುತ್ತಾರೆ. Plaster of Paris P O P, plaster of Paris ಇದರ ಸೂತ್ರ C A S O four one upon two H two O, C A S O four one upon two H two O. So C A S O four one upon two H two O plus one ಒಂದೂವರೆ one point one upon two H two O is giving rise to C A S O four two H two O. C A S O four ಅರ್ಧ ಎಚ್ ಟು ಒನಲ್ಲಿ ಒಂದೂವರೆ ಎಚ್ ಟು ಒ ಕೂಡಿಸಿದಾಗ C A S O four two H two O gypsum ಆಗಿ ಪರಿವರ್ತನೆಯಾಗುತ್ತದೆ. ಆಟಿಕೆಗಳ ತಯಾರಿಕೆಯಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ಬಳಸುತ್ತಾರೆ. ಅಲಂಕಾರಿಕ ವಸ್ತುಗಳಲ್ಲಿ ನುಣುಪಾದ ಮೇಲ್ಮೈ ನಿರ್ಮಿಸಲು, ವೈದ್ಯಕೀಯ ಕ್ಷೇತ್ರಗಳಲ್ಲಿ ಮುರಿದ ಮೂಳೆ ಜೋಡಿಸಲು ಉಪಯೋಗಿಸುತ್ತಾರೆ. ಧನ್ಯವಾದ.